ಹಾಯ್, ಹಲೋ, ನಮಸ್ತೆ. Welcome back to my YouTube channel Emirates Kannadathi. ನಾನು ನಿಮಗೆ ಇವತ್ತು ದುಬೈನಲ್ಲಿರುವಂಥ ತುಂಬ ದೊಡ್ಡ Temple ಹೇಗಿದೆ ಅಂತ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ರೀಸೆಂಟಾಗಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ದುಬೈಯಲ್ಲಿರುವಂಥ ಹಳೆ Temple ಹೇಗಿದೆ ಅಂತ. ಇದು ಫೆಬ್ರವರಿ ಫೋರ್ಟೀನ್ ಈ year twenty twenty four inauguration ಆಗಿರುವಂಥ Temple ಇದು. ಇದನ್ನು ನಾನು ಇನ್ನೂ ನೋಡಿಲ್ಲ, ಹೇಗಿದೆ ಅಂತ ನೋಡ್ಕೊಂಬರೋಣ. ಇದು ಎಕ್ಸಾಕ್ಟ್ಲಿ ದುಬೈಯಲ್ಲಿರೋದಲ್ಲ, ಇದು ಅಬುದಾಬಿಲಿರೋದು. ದುಬೈಯಿಂದ ಒಂದೂವರೆ ಗಂಟೆ ಎರಡು ಗಂಟೆ ಆಗುತ್ತೆ ಜರ್ನಿ ಮಾಡಬೇಕಂದ್ರೆ. ಸೊ ನಾವು ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಬಸ್ ಜರ್ನಿ, ಮತ್ತು ಇಲ್ಲಿಂದ ಎಷ್ಟು ದೂರ ಆಗುತ್ತೆ, ಹೇಗೆ ಹೋಗಬೇಕು ಅಂತ ನಾನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾ, ಹೋಗೋಣ ಬನ್ನಿ.
ಇದು ಅಲ್ಕುಬೈಬಾ ಅನ್ನೋ ಬಸ್ ಸ್ಟ್ಯಾಂಡು. ಇಲ್ಲಿಂದ ಡೈರೆಕ್ಟಾಗಿ ಅಬುಧಾಬಿಗೆ ಬಸ್ ಸಿಗುತ್ತೆ. ಇಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಪರ್ಮಿಷನ್ ಇದ್ದರೆ ಮಾತ್ರ ಮಾಡಬೇಕು. ಸೊ ಹಾಗಾಗಿ ನಿಮ್ಗೆ ತೋರಿಸೋಣ ಅಂತ ಸ್ವಲ್ಪ ವೀಡಿಯೋ ಮಾಡಿದ್ದೆ. ಇಲ್ಲಾಂದರೆ ಫೈನ್ ಹಾಕಿಬಿಡ್ತಾರೆ, ಏನಾದರೂ ಪರ್ಮಿಷನ್ ಇಲ್ಲದೆ ವೀಡಿಯೋ ಎಲ್ಲ ಮಾಡಿರೋದು ಗೊತ್ತಾಗ್ಬಿಟ್ರೆ ಫೈನ್ ಹಾಕ್ಬಿಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್ ಬಸ್ ಸ್ಟಾಪು. ನಾನು ಬಸ್ ಒಳಗೆ ಕೂತ್ಕೊಂಡು ವೀಡಿಯೋ ಮಾಡ್ತಿರೋವಂಥದ್ದು ಇದು. ಇದೆಲ್ಲ ಫುಲ್ ಬಸ್ ಸ್ಟ್ಯಾಂಡ್. ಇಲ್ಲಿ ಇಲ್ಲಿಂದ ಎರಡು ಗಂಟೆ ಆಗುತ್ತೆ ಅಂತ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಎರಡು ಗಂಟೆ ಎರಡೂವರೆ ಗಂಟೆ ಆಗ್ಬೋದು ಇಲ್ಲಿಂದ ಟೆಂಪಲ್ಗೆ ಹೋಗ್ಬೇಕಂದ್ರೆ. ಎಲ್ಲ ನೋಡ್ತಿದ್ದೀರಲ್ಲ, ಅಷ್ಟು ಕಂಪ್ಲೀಟಾಗಿ ಬಸ್ ಸ್ಟಾಪ್ ಇದು. ಇಲ್ಲಿ ಬಸ್ ಹೇಗೆ ಅಂದರೆ ಟಿಕೆಟೆಲ್ಲ ಏನು ತೊಗೊಬೇಕಂತ ಏನಿಲ್ಲ, ನಾಲ್ ಕಾರ್ಡ್ ಅಂತ ಬರುತ್ತೆ. ಮೆಟ್ರೋಗೂ ಸೇಮ್ ಕಾರ್ಡ್ ಪಂಚ್ ಮಾಡಬೇಕು, ಬಸ್ಸಿಗೆ ಹೋಗೋದಾದ್ರೂ ಸೇಮ್ ಕಾರ್ಡ್ ಪಂಚ್ ಮಾಡಿದರೆ ಆಯಿತು. ನಮಗೆ ರೀಚಾರ್ಜ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನಮ್ಮ ಕಡೆ ಎಲ್ಲ ಆದರೆ ಪ್ರೈವೇಟ್ ಬಸ್ಸು, ಗೌರ್ಮೆಂಟ್ ಬಸ್ ಅಂತೆಲ್ಲ ಇರುತ್ತೆ. ಬಟ್ ಇಲ್ಲಿ ಅಷ್ಟೂ ಗೌರ್ಮೆಂಟ್ ಅಂಡರೇ ಬರುತ್ತೆ. ಇಲ್ಲಿ ಏನು ನೋಡ್ತೀರಾ, ಎಲ್ಲ ಬಸ್ಸು ಗೌರ್ಮೆಂಟ್, ಮತ್ತು ಟ್ಯಾ ಈವನ್ ಟ್ಯಾಕ್ಸಿ ಆಗಿರಲಿ ಎಲ್ಲದನ್ನು ಗೌರ್ಮೆಂಟ್. ಹಾಗಾಗ್ಬಿಟ್ಟು ಎಲ್ಲ ರೇಟ್ ನೀವು ಟ್ಯಾಕ್ಸಿಲೆಲ್ಲ ಕೇಳಿ ಹೋಗಬೇಕು ಅನ್ನೋದೇನಿಲ್ಲ. ಇಲ್ಲಿ ಟ್ಯಾಕ್ಸಿ ಕೈ ಮಾಡಿದ್ರೆ ನಿಲ್ಲಿಸ್ಬಿಡ್ತಾರೆ. ಹೋಗಿ ಹತ್ಕೊಂಡು ಡೈರೆಕ್ಟಾಗಿ ಎಲ್ಲಿಗೆ ಅಂತ ಹೇ ಜಸ್ಟ್ ಅವ್ರು ಬೇರೆ ಏನೂ ಮಾತಾಡಲ್ಲ. ಎಲ್ಲಿಗೆ ಅಂತ ಹೇಳಿಬಿಟ್ರೆ ಅವ್ರ ಲೊಕೇಶನ್ ಹಾಕ್ಕೊಂಡು ಅಲ್ಲಿಗೆ ತೊಗೊಂಡೋಗಿಬಿಡ್ತಾರೆ. ನೀವು ಕಾರ್ಡ್ ಪೇಮೆಂಟ್ ಮಾಡ್ತೀರಾ ಅಥವಾ ಕ್ಯಾಶ್ ಪೇಮೆಂಟ್ ಮಾಡ್ತೀರಾ ಮಾಡಿದರೆ ಆಯಿತು, ಬೇರೆ ಏನೂ ಮಾತೇ ಆಡಲ್ಲ ಅವರು. ನೀವು ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಹೋಗಿ ಬಂದುಬಿಡ್ಬೋದು. ಯಾವುದೇ ಥರದ ಟೆನ್ಷನ್ನೇ ಇರಲ್ಲ ಇಲ್ಲಿ ಹೊರಗಡೆ ಹೋಗಬೇಕು ಅಂದರೆ. ಇಲ್ಲಿ ಕೆಲವೊಂದು ಪ್ಲೇಸಸ್ ಎಲ್ಲ ಇದೆ, ಅಲ್ಲಿಗೆ ನೀವು ಕ್ರೂಸಲ್ಲೇ ಹೋಗಬೇಕು, ವೆಹಿಕಲೆಲ್ಲ ಹೋಗೋಕ್ಕಾಗಲ್ಲ. ಸೊ ಅಂಥ ಪ್ಲೇಸಸ್ ಕೂಡ ಆ ಕ್ರೂಸ್ಗೆ ಇದೇ ಕಾರ್ಡನ್ನು ಪಂಚ್ ಮಾಡಿದ್ರೆ ಆಗುತ್ತೆ, ಬ್ಯಾಲೆನ್ಸ್ ಇದ್ದರೆ ಆಯಿತು ಅಷ್ಟೇ. ನೆಕ್ಸ್ಟ್ ಆ ಥರ ಪ್ಲೇಸ್ ಯಾವ್ದಾದ್ರು ಹೋದರೆ ಖಂಡಿತ ವೀಡಿಯೋನ ಶೇರ್ ಮಾಡ್ತೀವಿ. ಯಾರೇ ಎಮಿರೇಟ್ಸಲ್ಲಿದ್ರೂ ಎಲ್ಲರೂ dubai ಅಂತಲೇ ಹೇಳ್ತಾರೆ, ಯಾಕಂದರೆ dubai ಅಂದರೆ ಅಷ್ಟು ಫೇಮಸ್ ಆಗಿದೆ, ಹಾಗಾಗಿ dubai ಅಂತ ಹೇಳ್ತಾರೆ. ಬಟ್ ಎಕ್ಸಾಕ್ಟ್ಲಿ ಎಲ್ಲರೂ ದುಬೈಯಲ್ಲೇ ಇರಲ್ಲ. ಇಲ್ಲಿ dubai ಕೂಡ ಒಂದು ಸ್ಟೇಟ್ ಅಷ್ಟೇ. ಅದೇ ಥರ ಇಲ್ಲಿ ಸೆವೆನ್ ಸ್ಟೇಟ್ ಇದೆ, ಅಜ್ಮನ್, ಫುಜೇರಾ, ಅಬುಧಾಬಿ, ಈ ಥರ ಸೆವೆನ್ ಸ್ಟೇಟ್ಗಳಿದೆ. ಸೊ ಅದರಲ್ಲಿ dubai ಕೂಡ ಒಂದು. ಸೊ ಕೆಲವರಿಗೆಲ್ಲ ಗೊತ್ತಾಗಲ್ವಲ್ಲ, ಯು ಎ ಇ ಅಂದರೆ ಗೊತ್ತಾಗಲ್ಲ ಯಾವುದು ಅಂತ, ಹಾಗಾಗ್ಬಿಟ್ಟು ಎಲ್ಲರೂ dubai ಅಂತಲೇ ಹೇಳ್ತಾರೆ. ನನಗೂ ಮುಂಚೆ ಗೊತ್ತಿರಲಿಲ್ಲ, ನಾನು ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಗಿದೆ. ನಾನು dubai ಅಂದರೆ ದುಬೈನೇ ಒಂದು ಕಂಟ್ರಿ ಅಂತ ಅಂದ್ಕೊಂಡಿದ್ದೆ. ಸೊ ಆ ಥರ ಅಲ್ಲ, dubai ಯು ಎ ಇಲಿರೋ ಒಂದು ಸ್ಟೇಟ್ ಅಷ್ಟೇ ಇದು.
ನಾವು ಇವತ್ತು ಹೋಗ್ತಾ ಇರೋದು ಅಬುದಾಬಿ ಟೆಂಪಲ್ಗೆ. ಆದರೆ ದುಬೈಯಲ್ಲೂ Temple ಇದೆ, ಅದನ್ನು ನಾನು ಆಲ್ರೆಡಿ ವಿಡಿಯೋ ಹೇಗಿದೆ ಅಂತ ಹಾಕಿದ್ದೀನಿ. ಅದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಓಪನ್ ಆಗಿರುವಂಥ Temple, ತುಂಬ ಹಳೆಯ ಕಾಲ ಟೆಂಪಲ್ಲು. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಹೋಗಿ ನೋಡ್ಕೊಂಬನ್ನಿ. ದುಬೈಯಲ್ಲೇ ಎರಡು Temple ಇತ್ತು, ಒಂದು ಶ್ರೀಕೃಷ್ಣ Temple, ಇನ್ನೊಂದು ಎಲ್ಲ ದೇವರುಗಳು ಮಿಕ್ಸ್ ಇರುವಂತಹ ಒಂದು Temple ಇತ್ತು. ಬಟ್ ಎರಡು ಸಪ್ರೇಟ್ ಆಗಿಲ್ಲ, ಒಂದೇ ಪ್ಲೇಸಲ್ಲಿ ಒಂದು ಬ್ಯಾಕ್ ಸೈಡ್ ಇತ್ತು, ಒಂದು ಫ್ರಂಟ್ ಇತ್ತು. ಶ್ರೀಕೃಷ್ಣ Temple ಇವಾಗಲೂ ದುಬೈಯಲ್ಲಿ ಇದೆ, ಬಟ್ ಬ್ಯಾಕ್ ಸೈಡ್ ಇತ್ತಲ್ಲ ಮಿಕ್ಸ್ ಎಲ್ಲ ದೇವರುಗಳು ಇರುವಂತಹ Temple, ಅದನ್ನು ಇವಾಗ ಅಬುದಾಬಿಗೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಅಂದರೆ ಅಲ್ಲಿರುವಂತಹ ಎಲ್ಲ ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಟ್ ಸೇಮ್ ಅಲ್ಲ, ಇಲ್ಲಿ ತುಂಬ ಇನ್ನೂ ತುಂಬ ಚೆನ್ನಾಗಿದೆ ಅಬುದಾಬಿಯಲ್ಲಿ ಮಾಡಿರುವಂಥ Temple. ಇವಾಗ ಹೋಗ್ತಾ ಇದ್ದೀವಲ್ಲ ಆ Temple ತುಂಬಾ ಚೆನ್ನಾಗಿದೆ, ಯಾಕಂದರೆ ಇದಿವಾಗ ರೀಸೆಂಟಾಗಿ ಆಗಿರೋದಲ್ವ, ಹಾಗಾಗಿ ಎಲ್ಲ ಅಮೃತ ಶಿಲೆಯಲ್ಲಿ ಮಾಡಿದ್ದಾರೆ. ಮೂರ್ತಿ ಎಲ್ಲ ತುಂಬ ದೊಡ್ಡದಾಗಿ ಅಮೃತ ಶಿಲೆಯಲ್ಲೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆದರೆ ನಮ್ಮದು ಮುಂಚೆ ಇತ್ತಲ್ಲ ಹಳೆ Temple, ಅಲ್ಲಿ ಆ ಥರ ಇರಲಿಲ್ಲ. ನಾರ್ಮಲ್ ಆಗಿರುವಂತಹ ಸಣ್ಣ ಸಣ್ಣ ಮೂರ್ತಿಗಳನ್ನೇ ಪೂಜೆ ಮಾಡ್ತಾಯಿದ್ರು. ಅದು ಆ ಕಾಲಕ್ಕೆ ಅದೇನೇ ದೊಡ್ಡದು, ಯಾಕಂದರೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಓಪನ್ ಆಗಿದೆ ಅಲ್ವಾ ಅದು. ಹಾಗಾಗಿ ಆ ಕಾಲದಿಂದ ಇಲ್ಲಿ ತನಕನೂ ಹಾಗೆ ಇದೆ ಅಂದರೆ ತುಂಬಾ ದೊಡ್ಡದದು.
ಬಸ್ಸು Temple ತನಕ ಹೋಗಲ್ಲ, ಒಂದು ಐದಾರು ಕಿಲೋಮೀಟ್ರ್ ಹಿಂದೆಯೇ ಇಳ್ಕೊಬೇಕು. ಬಸ್ಸಿಂದ ಇಳ್ಕೊಂಡು ಟ್ಯಾಕ್ಸಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಫೈನಲಿ ಇವಾಗ ಅಬುಧಾಬಿಗೆ ರೀಚ್ ಆಗಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಫುಲ್ ಮರುಭೂಮಿ ಥರನೇ ಕಾಣಿಸ್ತಾ ಇದೆ ನಮಗೆ. ದುಬೈಯಲ್ಲಿ ಎಲ್ಲ ಬಿಲ್ಡಿಂಗ್ಸ್ಗಳು, ತುಂಬ ವೆಹಿಕಲ್ಸು ಎಲ್ಲ ನೋಡಿ ನೋಡಿ ಇಲ್ಲಿ ಏನೂ ಇಲ್ವೇನೋ, ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇದೆ, ಏನೂ ಕಾಣಿಸ್ತಾನೇ ಇಲ್ಲ. Temple ಹತ್ತಿರ ಬಂದಿದ್ದೀವಿ ಇವಾಗ. ಇಲ್ಲಿ ಫಸ್ಟು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡಿ ಆಮೇಲೆ ಒಳಗೆ ಹೋದರೆ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸ್, ಮೇಯ್ನ್ ಎಂಟ್ರೆನ್ಸ್ ಟೆಂಪಲ್ದು. ಇಲ್ಲಿ ವೆಹಿಕಲ್ ವ್ಯವಸ್ಥೆ ಇದೆ, ನಡ್ಕೊಂಡು ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಅದಕ್ಕೆ ಇಲ್ಲಿ ಈ ಥರ ವೆಹಿಕಲ್ ಬರುತ್ತೆ, ಇಲ್ಲಿಂದ ಅಲ್ಲಿ ಮೇಯ್ನ್ ಎಂಟ್ರೆನ್ಸ್ಗೆ, Temple ಎಂಟ್ರೆನ್ಸ್ಗೆ ಬಿಡ್ತಾರೆ. Temple ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಇವಾಗ ರೀಸೆಂಟಾಗಿ ಅಯೋಧ್ಯೆಯಲ್ಲಿ ಓಪನ್ ಆಗಿದೆಯಲ್ಲ, ಅದೇ ಥರನೇ ಫೀಲ್ ಕೊಡುತ್ತೆ ಈ Temple ನೋಡಿದ್ರೆ. ಸೇಮ್ ಹಾಗೇ ಕಾಣಿಸುತ್ತೆ, ನೋಡೋಕ್ಕೂ ಹಾಗೇ ಇದೆ ಇದು, ತುಂಬಾ ಚೆನ್ನಾಗಿದೆ. ಇಲ್ಲಿ ಸೈಡಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೇ ಚಪ್ಪಲಿ ಎಲ್ಲ ಇಟ್ಟು ಹೋಗಬೇಕು. ತುಂಬ ಅಂದರೆ ತುಂಬಾ ದೊಡ್ಡ ಸ್ಪೇಸ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಳಗಡೆ ಎಲ್ಲ ಅಲೋ ಇಲ್ಲ ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಇಲ್ಲಿ ಜಸ್ಟ್ ಎಂಟ್ರೆನ್ಸ್ ತನಕ ವಿಡಿಯೋ ಮಾಡ್ತೀನಿ ಅಷ್ಟೇ.
Temple ಹತ್ರ ಓಡಾಡಲಿಕ್ಕೆ ಬೇರೆ ಏನೂ ಆಪ್ಷನ್ ಇಲ್ಲ, ಬರೀ Temple ಮಾತ್ರ ಹೋಗಬೇಕಷ್ಟೇ, ಬೇರೆ ಏನೂ ಇಲ್ಲ ಅಲ್ಲಿ ಅಕ್ಕಪಕ್ಕ. ಸೊ ಹಾಗಾಗಿ ಅಲ್ಲಿಂದ ಹತ್ತು ಹದಿನೈದು ಕಿಲೋಮೀಟರ್ ಮುಂದೆ ಬಂದು ಅಲ್ಲಿ ಸಿಟಿ ಇತ್ತು, ಅಬುದಾಬಿನೂ ನಾವು ನೋಡಿರಲಿಲ್ಲ. ಅಲ್ಲೆಲ್ಲ ಸ್ವಲ್ಪ ಓಡಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಎಂಟು ಗಂಟೆ ಆಗೋಗ್ಬಿಟ್ಟಿದೆ. ಇನ್ನು ಮನೆಗೆ ಹೋಗ್ತಾ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗುತ್ತೆ ಅನಿಸುತ್ತೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you, take care, bye.